ಸ್ನೇಹಿತರೆ, ನಾವು ಅಧ್ಯಯನ ಮಾಡ್ತಾ ಹೋದಂತೆ ನಮ್ಮ ಆಧ್ಯಾತ್ಮಿಕದಲ್ಲಿ ಬಹಳಷ್ಟು ಪರಿಹಾರಗಳನ್ನ ಸೂಚಿಸ್ತಾರೆ ಅಂತ ಹೇಳಿದೆ. ಅದರಲ್ಲಿ ಇವತ್ತು ಸಾಲ ಮಾಡಿಕೊಂಡು ಬಹಳನೇ ದುಃಖ ಪಡ್ತಾ ಇದ್ದರೆ ಒಂದು ಸರಳವಾಗಿರುವಂಥ ಪರಿಹಾರವನ್ನು ಹೇಳ್ಕೊಡ್ತೀನಿ. ಸಾಲ ಬಹಳ ಅಂದರೆ ಯಾವುದೋ ವಿಷಯಕ್ಕೆ ಸಾಲ ಮಾಡ್ಕೊಂಡಿರ್ತೀರಿ, ಆ ಸಾಲ ತೀರಿಸ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋರು ಇವತ್ತು ಸರಳ ಪರಿಹಾರಗಳನ್ನ ಹೇಳ್ತೀನಿ. ಆ ರೀತಿ ಮಾಡಿರಿ, ಭಗವಂತ ನಿಮಗೆ ದಾರಿಯನ್ನು ತೋರಿಸ್ಕೊಡ್ತಾನೆ, ಅಂದರೆ ಅವಕಾಶಗಳನ್ನು ನಿಮಗೆ ಸೂಚಿಸ್ತಾನೆ. ಯಾವುದೇ ರೀತಿಯಿಂದ ನೀವು ಎಲ್ಲ ರೀತಿಯಿಂದ ಅನುಕೂಲವನ್ನು ಮಾಡಿಕೊಡ್ತಾನೆ. ಅದಕ್ಕಾಗಿ ನೀವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಈ ನಾನು ಹೇಳಿದಂಥ ಸರಳ ಪರಿಹಾರಗಳನ್ನ ಮಾಡ್ತೀರೋ ಆ ಪರಿಹಾರಗಳು ಎಷ್ಟೊಂದು ದೊಡ್ಡ ಪರಿಣಾಮ ಅಂಥೇಳಿ ನೀವೇ ನನಗೆ ಮುಂದೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಸರಳದ ಇನ್ನು ಈ ಸರಳ ಪರಿಹಾರವನ್ನು ಯಾರು ಬೇಕಾದರೂ ಮಾಡ್ಬೋದು. ನೀವು ಬೇರೆ ಮಂತ್ರ ಅಥವಾ ಪೂಜೆಯನ್ನು ಹಿಡಿದಿದ್ರೂ ಸಹ ಅದರ ಜೊತೆ ಕೂಡ ಈ ಒಂದು ಪೂಜೆಯನ್ನು ಸಹ ಮಾಡ್ಬೋದು. ಇಲ್ಲಿ ಸ್ಪಷ್ಟವಾಗಿ ಯಾವ ರೀತಿ ವಿಧಾನ ಎಲ್ಲ ಹೇಳ್ತೀನಿ, ಸರಿಯಾಗಿ ವಿಡಿಯೋ ನೋಡ್ರಿ, ಸ್ಕಿಪ್ ಮಾಡಿ ನೋಡದೆ ನಂತರ ನಂಗೆ ಪ್ರಶ್ನೆಯನ್ನು ಕೇಳಿದರೆ ನಾವು ಉತ್ತರ ಕೊಡುವುದಿಲ್ಲ, ಯಾಕಂದ್ರೆ ನನಗೂ ಸಮಯದ ಅಭಾವ ಇರ್ತದೆ. ಅದಕ್ಕಾಗಿ ಮೊದಲು ನಾ ಹೇಳೋದನ್ನು ಲಕ್ಷ್ಯ ಕೊಟ್ಟು ಕೇಳ್ರಿ. ಮೊದಲೇದಾಗಿ 21 ಶನಿವಾರ ಮಾಡಬೇಕಾದಂಥ ಪರಿಹಾರ ಇದು. ನಮಗೆ ಬೇಕಾಗಿರೋದು 11 ವಿಳೆದೆಲೆ ಅಥವಾ ಆಲದ ಮರದ ಎಲೆಗಳು. ನೀವು ವಿಳೆದೆಲೆ ಮೇಲಾದರೂ ಬರಿಬಹುದು ಅಥವಾ ಆಲದ ಮರದ ಎಲೆ ಮೇಲಾದರೂ ಬರಿಬಹುದು. ಎರಡರ ಮೇಲೂ ಬರೀಲಿಕ್ಕೆ ಹೋಗಬೇಡ್ರಿ. ವಿಳೆದೆಲೆ ತೊಗೊಂಡ್ರೆ 21 ವಾರನೂ ನೀವು ವಿಳೆದೆಲೆ ಮಾತ್ರ 11 ವಿಳೆದೆಲೆ ಮಾತ್ರ ಇಟ್ಕೊಳ್ಬೇಕು. ಇಲ್ದಿದ್ದರೆ ಆ 11 ಆಲದ ಎಲೆ ಮೇಲೇ ಬರ್ಕೋತಾ ಹೋಗಬೇಕು. ಈ ರೀತಿ ನೀವೇನು ಮಾಡಬೇಕು ಅಂದರೆ ಶನಿವಾರ ಸ್ನಾನವನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ನಿತ್ಯ ಕುಲದೇವರ ಪೂಜೆಯನ್ನು ಮಾಡಿಕೊಂಡು ಆಂಜನೇಯನ ಫೋಟೋ ಇದ್ದರೆ ಒಳ್ಳೆಯದು, ಅಕಸ್ಮಾತ್ ಇಲ್ಲ ಅಂತಂದರೆ ಆಂಜನೇಯ ದೇವ ಸ್ಮರಣೆಯನ್ನು ಮಾಡಿ ಆ ವಿಳೆದೆಲೆ ಮೇಲೆ ತುಳಸಿ ಕಡ್ಡಿಗೆ ಸ್ವಲ್ಪ ಹತ್ತಿಯನ್ನು ಹಚ್ಚಿ ಸಿಂಧೂರ ಅಂಥೇಳಿ ಸಿಗ್ತದೆ. ಅಕಸ್ಮಾತ್ ಸಿಂಧೂರ ಸಿಗಲಿಲ್ಲ ಅಂದರೆ ಅಷ್ಟಗಂಧ ಅಂತೇಳಿ ಸಿಗ್ತದೆ. ಅದನ್ನು ಸ್ವಲ್ಪ ನೀರು ಹಾಕಿ ಕಲಿಸ್ಬೇಕು. ಕಲಸಿ ಸ್ವಲ್ಪ ಕಲಿಸ್ಬೇಕು, ಗಟ್ಟಿನೇ ಕಲಿಸ್ಕೊಳ್ಬೇಕು. ಅದನ್ನು ತುಳಸಿ ಕಡ್ಡಿಗೆ ಸ್ವಲ್ಪ ಹತ್ತಿ ಹಚ್ಚಿ ಅದ್ರ ಮೇಲೆ ವಿಳೆದೆಲೆ ಮೇಲೆ ಈಗ ನಾನು ವಿಡಿಯೋದಾಗ ಬರ್ದೇನೆ ನೋಡ್ರಿ, ಶ್ರೀರಾಮ್ ಇಷ್ಟೇ ಬರಿಬೇಕು. ಆ 11 ವಿಳೆದೆಲೆ ಮೇಲೆ ಶ್ರೀರಾಮ್ ಅಂತ ಬರೆದು ಅದಕ್ಕೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ಹೋಗಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಬೇಕು. ಹೋಗಿ ಅವನ ಪಾದದ ಮೇಲೆ ಇಟ್ಟು ನೀವು ಬೇಡ್ಕೊಳ್ಬೇಕು.
ಆಂಜನೇಯ ದೇವಸ್ಥಾನದ ಪಾದದ ಮೇಲೆ ಇಟ್ಟು ನಿಮ್ಮ ಎಷ್ಟು ಕಷ್ಟದ ಎಷ್ಟು ಸಾಲವನ್ನು ಮಾಡ್ಕೊಂಡಿರಿ, ಆ ಸಾಲವನ್ನು ಪರಿಹಾರ ಮಾಡುವಂತ ಬೇಡಿಕೊಂಡು ಆಂಜನೇಯನ ಒಂದು ಪಾದದ ಮೇಲೆ ಇಟ್ಟು ಅದರ ಜೊತೆ ತಾಂಬೂಲ ದಕ್ಷಿಣೆಯನ್ನು ಇಟ್ಟು ದಕ್ಷಿಣೆಯನ್ನು ಆಚಾರ್ಯರಿಗೆ ಕೊಟ್ಟು ನಮಸ್ಕಾರ ಮಾಡಿ ಬರಬೇಕು. ಒಂದು ಶ್ಲೋಕ ಅದ, ಅದನ್ನು ಅಲ್ಲೇ ಕೂತು ಅದು ಶ್ಲೋಕವನ್ನು 21 ಬಾರಿ ಹೇಳಬೇಕು. ಆ ಶ್ಲೋಕ ಏನು ಅಂತ ನಾನು ಹೇಳ್ಕೊಡ್ತೀನಿ. ಇದು ನಿತ್ಯ ನೀವು ಆಲದೆಲೆ ಮೇಲೆ ಬರೀತಿರು ಅಥವಾ ವಿಳೆದೆಲೆ ಮೇಲೆ ಬರೀತಿರು, ಅದು ನಿಮಗೆ ಬಿಟ್ಟಿದ್ದು. ಆ ರೀತಿ ಒಂದು ವಾರ ಅದ್ರ ಮೇಲೆ ಒಂದು ವಾರ ಇದ್ರ ಮೇಲೆ ಬರಿಬಾರ್ದು. ಪ್ರತಿ ವಾರ ವಿಳೆದೆಲೆ ಮೇಲೆ ಬರಿತೀನಂದರೆ ವಿಳೆದೆಲೆ ಮೇಲೆ ಬರಬೇಕು, ಬರಿಬೇಕು. ಅದನ್ನು ಮತ್ತೆ ಅವರಿಗೆ ಪಾದದ ಮೇಲೆ ಇಟ್ಟ ಮೇಲೆ ಮುಗಿದು ಆಚಾರ್ಯರಿಗೆ ಕೊಟ್ಬಿಡ್ಬೇಕು. ಅದನ್ನು ಪಾದದ ಮೇಲೆ ಇಡಿ ಅಂತ ಹೇಳಬೇಕು. ಅವ್ರ ಪಾದ ಮುಟ್ಟಿಸಿದ್ರು ಸಾಕು. ಈ ರೀತಿಯಾಗಿ ನೀವು 21 ಶನಿವಾರವನ್ನು ಮಾಡಿರಿ, ನಿಮ್ಮ ಜೀವನದ ಎಷ್ಟೊಂದು ಕಷ್ಟಗಳು ಕಳೀತದ ನೀವೇ ನಂಗೆ ಕಮೆಂಟ್ಸ್ ಹಾಕಿ ಹೇಳ್ತೀರಿ. ಆಮೇಲೆ ಹೆಣ್ಣು ಮಕ್ಕಳು ಮುಟ್ಟಾದಾಗ, ಯಾಕಂದ್ರೆ ಮುಟ್ಟಾದಾಗ ಮಾಡಲಿಕ್ಕೆ ಆಗೋದಿಲ್ಲ, ಆ ರೀತಿ ಮುಟ್ಟಾದಾಗ 5 ದಿವಸ ಬಿಡಬೇಕು. ಪ್ರತಿ ಸಲ ಹೇಳಿರ್ತೀನಿ ಮತ್ತು ಕೇಳ್ತೀರಿ. ಇನ್ನು ಅನಿವಾರ್ಯ ಇದ್ದರೆ ಮಾತ್ರ ಊರಿಗೆ ಹೋದಾಗ ಬಿಡ್ಬೋದು, ಇಲ್ಲಾಂದರೆ ಮಧ್ಯದಲ್ಲಿ ಬಿಟ್ಟರೆ ವ್ರತಭಂಗ ಆಗ್ತದೆ. ಆ ರೀತಿ ಮಾಡಬಾರ್ದು. ಆದಷ್ಟು ನಾವೇನಾದರೂ ವ್ರತಗಳನ್ನ ಹಿಡಿದಾಗ ಎಷ್ಟು ಸಾಧ್ಯನೋ ಅಷ್ಟು ನಾವು ಮಾಡಲೇಬೇಕು. ಏನೋ ಅನಿವಾರ್ಯ ಇದ್ದಾಗ ಮಾತ್ರ ಎಲ್ಲೋ ಊರಿಗೆ ಹೋಗ್ಬೋದು. ಊರಿಗೆ ಹೋದಲ್ಲೂ ಕೂಡ ಆಂಜನೇಯ ದೇವಸ್ಥಾನ ಇದ್ದರೆ ಅಲ್ಲೂ ಕೂಡ ನೀವು ಮಾಡ್ಬೋದು. ಅವನ ಪಾದದ ಮೇಲೆ ಇಟ್ಟು ಬಂದಂಥ ಎಲೆಗಳನ್ನು ನೀವು ಮತ್ತೆ ಇಸ್ಕೊಳ್ಬಾರ್ದು. ಆ ದೇವರಿಗೆ ನೀವು ಸಮರ್ಪಣೆ ಮಾಡಬೇಕು. ತಾಂಬೂಲ ದಕ್ಷಿಣೆ ಸಹಿತ ಕೊಡಬೇಕು, ಬರೀ ವಿಳೆದೆಲೆಯನ್ನು ಕೊಡಬಾರ್ದು. ಆ ವಿಳೆದೆಲೆಯನ್ನು ಕೊಟ್ಟ ಮೇಲೆ ನೀವು ಅಲ್ಲೇ ಆಂಜನೇಯ ದೇವಸ್ಥಾನದಲ್ಲಿ ಕುಳಿತು ಓಂ ಹನುಮಾನಃ ಹನುಮತಃ ರಾಮಭಕ್ತ ಸ್ವಾಹ ಅಂಥೇಳಿ ಇದನ್ನು ನೀವು 21 ಬಾರಿ ಶ್ಲೋಕವನ್ನು ಅಲ್ಲೇ ಕೂತು ಹೇಳಬೇಕು. ನಿಮ್ಮ ಕಷ್ಟಗಳನ್ನು ಆಂಜನೇಯನ ಮುಂದೆ ಹೇಳ್ಕೊಂಡು ನಮಸ್ಕಾರ ಪ್ರದಕ್ಷಿಣೆ ಹಾಕ್ಕೊಂಡು ಮನೆಗೆ ಬರಬೇಕು. ಈ ರೀತಿ 21 ವಾರ ಮಾಡೋದ್ರಲ್ಲಿ ನಿಮ್ಮ ಎಲ್ಲ ಸಂಕಷ್ಟಗಳು ಪರಿಹಾರ ಆಗ್ಯದ. ಭಾಳಷ್ಟು ಮಂದಿಗೂ ಕೂಡ ಪರಿಹಾರ ಸಿಕ್ಕದ, ನಿಮಗೂ ಕೂಡ ಖಂಡಿತವಾಗಿ ಪರಿಹಾರ ಸಿಗ್ತದ. ಇನ್ನೊಂದು ಸರಿ ಸರಿಯಾಗಿ ಹೇಳ್ತೀನಿ. ಆ ವಿಳೆದೆಲೆ ಮೇಲೆ ಅಥವಾ ಆಲದ ಮರದ ಎಲೆ ಮೇಲೆ ಶ್ರೀರಾಮ್ ಅಂತ ಹೇಳಿ ಬರಿಬೇಕು. ಅದು ತುಳಸಿ ಕಡ್ಡಿಗೆ ಸ್ವಲ್ಪ ಹತ್ತಿಯನ್ನು ಹಚ್ಚಿದಾಗ ಅದು ಬ್ರಷ್ ಗತೆ ಆಗ್ತದೆ. ಅದನ್ನು ತಗೊಂಡು ಶ್ರೀರಾಮ್ ಅಂಥೇಳಿ ನೀಟಾಗಿ ಬರೆದು ಬರಿಬೇಕಾದ್ರೆ ನೀವು ಎಲ್ಲ ಮನಸ್ಸಿನಲ್ಲಿರುವಂತಹ ಕಷ್ಟಗಳನ್ನು ಹೇಳಿಕೊಂಡು ಭಕ್ತಿಯಿಂದ ಆಸನ ಹಾಕ್ಕೊಂಡು ಕುಳಿತುಕೊಂಡು ಆಂಜನೇಯನ ಸ್ಮರಣೆ ಮಾಡ್ತಾ ಬರಿಬೇಕು. ಆ 11 ಎಲೆಗಳನ್ನು ಬರೆದ ಮೇಲೆ ನಿಮ್ಮನೇಲಿ ಆಂಜನೇಯ ಫೋಟೋ ಇದ್ದರೆ ಆ ಫೋಟೋದ ಮುಂದೆ, ಅಂದರೆ ನಮ್ಮ ಬರದ ತಕ್ಷಣ ಜೋಡಿಸ್ಬೇಡ್ರಿ, ಅಂಟ್ಕೊಂಡ್ಬಿಡ್ತಾವ, ಎಲ್ಲ ಅಳಕ್ಕೆ ಹೋಗ್ಬಿಡ್ತದೆ. ಸ್ವಲ್ಪ ಆರ್ಲಿಕ್ಕಿಟ್ಟು ಅದನ್ನೆಲ್ಲ ಜೋಡಿಸ್ಕೊಂಡು ತಗೊಂಡ್ಕೊಂಡು ಹೋಗಿ ಆಂಜನೇಯ ಪಾದದ ಮೇಲೆ ಇಟ್ಟು ಭಕ್ತಿಯಿಂದ ಬೇಡ್ಕೊಳ್ಬೇಕು. ನನ್ನೆಲ್ಲ ಸಂಕಷ್ಟಗಳು ದೂರ ಆಗಲಿ ಅಂಥೇಳಿ ನೀವೇ ನನ್ನ ಕಮೆಂಟ್ಸ್ ಹಾಕಿ ನಂತರ ಹೇಳ್ತೀರಿ. ಈ ರೀತಿ ಸರಳ ಪರಿಹಾರಗಳನ್ನ ಇನ್ನು ನಾವು ಹೇಳ್ತಾನೆ ಇರ್ತೀನಿ, ನಾವು ಅಧ್ಯಯನ ಮಾಡ್ತಾನೆ ಇರ್ತೀವಿ. ಆ ಅಧ್ಯಯನ ಪ್ರಕಾರ ನಿಮಗೆಲ್ರಿಗೂ ಒಳ್ಳೇದಾಗೇ ಆಗ್ತದೆ. ಮತ್ತೆ ಮುಂದಿನ ವೇಳೆ ಸಿಗ್ತೀನಿ. ನಮಸ್ಕಾರ.